ಅಣ್ಣ, ಗಾಡಿ ಮಾರಾಟಕ್ಕೈತೆ ನೋಡ್ರಿ, ಕೃಷಿ ಮಾರುತಿ ವೀಡರ್ ಅಂತೇಳಿ. ಈ ಗಾಡಿ ಮಾತ್ರ ಸೂಪರ್ ಕಂಡೀಷನಾಗಿ ಸೂಪರಾಗೈತೆ. ಉಳುಮೆಗೂ ಅಷ್ಟೇ ನೋಡಿ, ಇಲ್ಲಿ ಸೊತ್ತೆ ಎಲ್ಲ ಇದು ಮಾಡ್ತಾ ಅದು ಒಪ್ಪ ಮಾಡ್ತಾಯಿದ್ದೀವಿ. ಗಾಡಿ ಕಂಡೀಷನು ಅಷ್ಟೇ, ಓಡ್ಸೋಕ್ಕೂ ಅಷ್ಟೇ ಅಷ್ಟೇ ಸುಲಭ ಆಗೈತೆ ಗಾಡಿ. ಏನಾರ ನೀವು ಒಂದು ಇಲ್ಲಾಂದ್ರೆ ಒಂದು ನಲ್ವತ್ತು ಥರ ಎಕ್ವಿಪ್ಮೆಂಟ್ ಹಾಕೋಬೋದು. ನನ್ನ ಹತ್ರ ಇರೋದು ಮೂರೇ ಥರ, ಒಂದು ಒಂಟಿ ನೇಗಿಲೊಂದು, ಒಂದು ಬೋದ್ ಮಾಡೋದೊಂದು, ಒಂದು ಐದು ನೇಗಿಲು. ಇವಾಗ ಸೊತ್ತೆ ಏನು ಅಳಿಸ್ತಾ ಇದ್ದೀನೋ ಆ ನೇಗಿಲೊಂದು ಅಷ್ಟೇ ಗಾಡೀಲಿ ಕೊಟ್ಟದಂತೆ, ಗಾಡೀಲಿ ಕೊಟ್ಟಂತೆ ವಸ್ತು ಅವೇ. ನಾನು ಮತ್ತೆ ಎಕ್ಸ್ಟ್ರಾ ಏನೂ ತೊಗೊಳ್ಳಿಲ್ಲ ಅಣ್ಣ. ನೋಡಿರಿ, ಗಾಡಿ ದಮ್ಮು ಅಷ್ಟೇ, ಕೆಪಾಸಿಟಿನೂ ಅಷ್ಟೇ ಚೆನ್ನಾಗೈತೆ. ಆಮೇಲೆ ಇದ್ರದ್ದು ವಿಶೇಷ ಏನಪ್ಪ ಅಂದರೆ ಮೈಲೇಜ್ ಜ ಹೆಚ್ಚುವರಿ ಮೈಲೇಜ್ ಕೊಡ್ತದೆ. ಎಲ್ಲ ವೀಡರ್ಗಳು ಒಂದು ಸುಮಾರು ಒಂದು ಗಂಟೆಗೆ ಒಂದು ಲೀಟ್ರ್ ಕುಡಿದ್ರೆ, ಇದು ಒಂದಿನ ಎಲ್ಲ ಹೊಡೆದ್ರು ಒಂದೇ ಲೀಟ್ರ್ ಕುಡಿಯೋದು ಡೀಸೆಲ್ ಗಾಡಿ. ಸ್ಟಾರ್ಟೇ ಸ್ಟಾರ್ಟಲ್ಲೂ ಅಷ್ಟೇ, ಸುಮ್ಮನೆ ಹಂಗಂದರೆ ಸ್ಟಾರ್ಟ್ ಆಗೋಗುತ್ತೆ. ಮತ್ತು ಇದಕ್ಕೆ ನಾ ಒಂದು ಐದು ಥರ ಅಲ್ಲ, ನೂ ಒಂದು ಹದಿನಾಲ್ಕು ಥರ ಎಕ್ವಿಪ್ಮೆಂಟ್ ಹಾಕೋಬೋದು. ನೋಡಿ, ಗಾಡಿದು ಎಕ್ವಿಪ್ಮೆಂಟ್ ಏನು ಬೇಕಾದ್ರೂ ಹಾಕೋಬೋದು. ಆಲ್ ಇಂಡಿಯಾ ಯಂತ್ರ ಹಾಕೋಬೋದು, ಆಮೇಲೆ ಜನ್ರೇಟ್ರ್ ಹಾಕೋಬೋದು, ಆಮೇಲೆ ಹೊಂಡದಿಂದ, ಕೃಷಿ ಹೊಂಡದಿಂದ ನೀರು ಎತ್ತೋಕ್ಕೆ ಯಾವ್ದಾರು ಹಳ್ಳದಲ್ಲಿ ಅಕಸ್ಮಾತ್ ಕರೆಂಟ್ ಇಲ್ಲ ಅಂದರೂ ನೀರು ಎತ್ತಕ್ಕೆ ಸರಿ ಗಾಡಿ. ಒಂದು ಸಾವಿರ ಕಿಲೋಮೀಟ್ರ್ ನೀರು ಎತ್ತದಂತೆ. ಅದನ್ನು ನಾವು ಹಾಕ್ಲಿಲ್ಲ. ಪುಲ್ಲಿ ಕೊಟ್ಟವ್ರೆ ಸೆಂಟ್ರಲ್ಲಿ, ಆ ಪುಲ್ಲಿಗೆ ಜೋಡಿಸ್ಕೊ ಜೋಡಿಸ್ಕೋಬೋದು. ಪಂಪು ಮತ್ತು ಫುಟ್ಬಾಲ್ ಪೈಪನ್ನು ಹಾಕ್ಕೊಂಡ್ರೆ ನೀರು ನಾವು ಎಲ್ಲಿ ಬೇಕಾದ್ರೂ ನೀರು ಹೊಡಿಬೋದು. ಎಷ್ಟು ದೂರ ಬೇಕಾದ್ರೂ ನೀರು ಹೊಡಿಬೋದು, ತೋಟಕ್ಕೆ ಹಾಯಿಸ್ಬೋದು. ಒಂದು ಲೀಟ್ರ್ ಲೆಕ್ಕ ಹಾಕೊಳ್ಳಿ, ಒಂದು ದಿನ ಎಲ್ಲ ಹೊಡೆದ್ರು ಒಂದು ಲೀಟ್ರ್ ಖಾಲಿ ಆಗ ಒಂದು ಕಾ ಒಂದು ಲೀಟ್ರ್ ಆಗುತ್ತೆ ಅಂದರೆ ಒಂದು ನೂರು ರೂಪಾಯಿ ಖರ್ಚು ಮಾಡಿದ್ರೆ ಆರಾಮಾಗಿ ನಾವು ಒಂದು ಐದು ಎಕರೆ ಆರು ಎಕರೆಗೆ ಜಮೀನಿಗೆ ಮೇಂಟೈನ್ ಮಾಡ್ಬೋದು. ಮಾಮೂಲಿ ಸಾಲು ಬೆಳೆಗಳಲ್ಲಿ, ಅಂತರ ಬೆಳೆಗಳಲ್ಲಿ, ತರಕಾರಿ ಬೆಳೆಗಳು, ಏನೇ ತರಕಾರಿ ಬೆಳೆ ಹಾಕಿದ್ರು ಸರಿ ಕಟ್ಬೋದು, ಮತ್ತು ಕಳೆ ತಕ್ಕೋಬೋದು. ಅಷ್ಟು ಸಾಲಲ್ಲಿ ಹೋಗುತ್ತೆ. ಎರಡು ಎರಡೂವರೆ ಅಡೀಲಿ ಸಾಲಲ್ಲಿ ಆರಾಮಾಗಿ ಹೋಯ್ತದೆ. ಎರಡೂವರೆ ಅಡಿ ಇರುವಂಥ ಸಾಲುಗಳಲ್ಲಿ ಬೆಳೆ ಕಳೆಗಳು ತಕ್ಕೋಬೋದು. ಆಮೇಲೆ ಟೊಮೆಟೊ ಗಿಡಕ್ಕೆ ಆಗಲಿ, ಬದನೆ ಗಿಡಕ್ಕೆ ಆಗಲಿ, ಪ್ರತಿಯೊಂದು ಯಾವುದೇ ಆಗಲಿ ಗಿಡ ಆಗಲಿ ಇದಕ್ಕೆ ಸರಿ ಕಟ್ಕೋಬೋದು. ಹೆಂಗಪ್ಪ ಅಂದರೆ ಸೆಂಟ್ರಲ್ಲಿ ಐದು ನೇಗ್ಲು ಹಾಕ್ಕೊಂಡು ಅದನ್ನು ಬೋದ್ ಹಾಕ್ಕೊಂಡ್ರೆ ಸುತ್ತ ಆ ಕಡೆ ಈ ಕಡೆ ಮಣ್ಣನ್ನ ಒತ್ತರಿಸ್ತದೆ. ಗಾಡಿ ಕೆಪಾಸಿಟಿನೂ ಅಷ್ಟೇ. ಉಳುಮೆ ಮಾಡ್ತಾಯಿದ್ದೀನಿ ನೋಡ್ರಿ, ಉಳುಮೆ ಒಂಟು ನೇಗಿಲು ಭೂಮಿ ಕುತ್ಕೊಂಡ್ರೆ ಒಂಚೂರು ಸೇಕಾಗಲ್ಲ ಗಾಡಿ, ಆರಾಮಾಗಿ ಎಳ್ಕೊಂಡು ಹೋಗುತ್ತೆ. ಎಳ್ಕೊಂಡು ಆರಾಮಾಗಿ ನೋಡಿ ಯಾವ ಥರ ಹೋಯ್ತೈತೆ ಗಾಡಿ ಎಳ್ಕೊಂಡು. ಗಾಡಿ ಆ ನೇಗಿಲು ಒಳಗೆ ಭೂಮಿಯೊಳಗೆ ಕುತ್ಕೊಂಡ್ರು ಕೂಡ ನೀಟಾಗಿ ಕೆಲಸ ಮಾಡುತ್ತೆ. ಮತ್ತು ಇದರಲ್ಲಿ ಉತ್ತಷ್ಟು ಎರೆಹುಳು ಎರೆಹುಳು ಉತ್ಪತ್ತಿ ಆಗೋದಂತೂ ಗ್ಯಾರಂಟಿ. ಯಾಕೆಂದರೆ ಇಲ್ಲಿ ಎರ ಎರೆಹುಳಿಗೆ ಏಟಾಗಲ್ಲ ಭೂಮಿಲಿ. ನಾವು ರೇಷ್ಮೆ ಕಡ್ಡಿಗೆ ಅಂತಲೇ ತಂದಿರೋದು, ರೇಷ್ಮೆ ಕಡ್ಡಿ ಹಾಕಿದ್ದೀವಿ. ಆದರೆ ಇವಾಗ ನಾವು ಹೆಚ್ಚು ಮಾಡೋದ್ರಿಂದ ನಾವೇನು ಮಾಡ್ತಾಯಿದ್ವಿ ಅಂದರೆ ಇದರಲ್ಲೇನೇನೆ ಎಲ್ಲ ಔಷಧಿ, ಭೂಮಿಗೆ ಔಷಧಿ ಹೊಡಿತಾಯಿಲ್ಲ, ಅಂದರೆ ಕಳೆ ಔಷಧಿ ಹೊಡೆಯೋರು ಯಾರು ಎಲ್ಲರೂ. ನಾನು ಕಳೆ ಔಷಧಿ ಹೊಡಿತಾ ಇರಲಿಲ್ಲ, ಇದರಲ್ಲೇ ಕ್ಲೀನ್ ಮಾಡ್ಕೋತಿದ್ದೆ. ಒಂದು ಸರಿ ಕ್ಲೀನ್ ಮಾಡಿಬಿಟ್ರೆ ಅದು ಕಳೆ ಬಂದಾಗ ಐದು ನೇಗಿಲು ಹಾಕ್ಕೊಂಡ್ರೆ ಸಾಕು, ಆರಾಮಾಗಿ ಎಲ್ಲ ಕ್ಲೀನಾಗಿ ಹೋಗುತ್ತೆ.
ಅಷ್ಟು ಗಾಡಿ ಕೆಪಾಸಿಟಿ ಐತೆ. ಆಮೇಲೆ ಮೈಲೇಜು, ಟ್ಯಾಂಕ್ ಕೆಪಾಸಿಟಿ ಬಂದು ಒಂದೂವರೆ ಲೀಟ್ರು, ಒಂದೂವರೆ ಲೀಟ್ರ್ ಹಾಕೋಬೋದು. ಒಂದೂವರೆ ಲೀಟ್ರ್ ಹಾಕ್ಕೊಂಡ್ರೆ ಒಂದು ದಿನ ಎಲ್ಲ ಆರಾಮಾಗಿ ಕೆಲಸ ಮಾಡ್ಬೋದಣ್ಣ, ಏನು ತೊಂದರೆ ಏನಿಲ್ಲ. ಗಾಡಿ ಸೇಲ್ಗದೆ ನೋಡಿರಿ. ನಾನು ವೀಡಿಯೋ ಎಂಡಿಂಗಲ್ಲಿ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಗಾಡಿ ಬಂದು ನೋಡಿ, ನೀವು ಬೇಕಾದ್ರೆ ಚೆಕ್ ಮಾಡಿ, ಗಾಡಿ ಚೆಕ್ ಮಾಡಿಬಿಟ್ಟು ಗಾಡಿ ತಗೊಂಡೋಗಿ. ಒಳ್ಳೆ ಗಾಡಿ. ಈ ಗಾಡಿ ಕಂಪ್ನೀಲಿ ತಗೋಬೇಕಂದ್ರೆ ನಿಮಗೆ ಹೆಚ್ಚು ಕಮ್ಮಿ ಒಂದು ಎಂಬತ್ತೈದು ತೊಂಬತ್ತು ಸಾವಿರ ರೂಪಾಯಿ ಗಂಟ ಆಗ್ಬೋದು ಇವಾಗ. ಆವಾಗ ನಮಗೆ ಒಂದು ಲಕ್ಷ ಹತ್ತತ್ರ ಆಗೋಗಿತ್ತು. ಇಲ್ಲಿಗೆ ಬರೋದಕ್ಕೆ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ನಮಗೆ ಗಾಡಿಗೆ ಬಿದ್ದಿದ್ದು.
ಆಫ್ ಮಾಡ್ಲೇನಾ?
ಇವಾಗ ನೋಡಿ, ಏನೋ ಹೆಚ್ಚು ಕಮ್ಮಿ ಕಮ್ಮಿ ಕೊಟ್ಬಿಡ್ತೀನಿ.
ಮಾಡಿದ್ದೀನಿ ಮಾಡಿದ್ದೀನಿ ಬಿಡು.
ನೋಡಿ, ಗಾಡಿ ಚೆನ್ನಾಗದೆ.
ಮಾಡಿ.
ಮೂರು ಎಕ್ವಿಪ್ಮೆಂಟು ಮತ್ತು ವ್ಯಾಂಡ್ಲು ಕೂಡ ಅಷ್ಟೇ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಕೆಳಗೆ ಬೇಕಂದರೆ ಕೆಳಗಡೆ ಮಾಡ್ಕೋಬೋದು, ನಿಮ್ಮ ಹೈಟ್ ತಕ್ಕಾಗೆ ವ್ಯಾಂಡ್ಲನ್ನ ಅಡ್ಜಸ್ಟ್ ಮಾಡ್ಕೋಬೋದು. ಮತ್ತು ಉಳುವರಿಗೂ ಅಷ್ಟೇ ಗಾಡಿ ಸೂಪರಾಗಿ ಹೋಗುತ್ತೆ. ಆಮೇಲೆ ತೆಂಗು ತೆಂಗು ಅಡಿಕೆ, ಬಾಳೆ ಈ ಥರಲ್ಲೆಲ್ಲ ಕ ವ್ಯವಸಾಯ ಸೂಪರಾಗಿ ವ್ಯವಸಾಯ ಮಾಡ್ಬೋದು. ಒಂದು ಲೀಟ್ರ್ ಹಾಕೊಂಡ್ರೆ ಒಂದು ದಿನ ಎಲ್ಲ ಆರಾಮಾಗಿ ಹೊಡಿಬೋದು. ನೋಡಿ, ಗಾಡಿ ಬಂದು ನೋಡಿ, ಗಾಡಿ ಮಾರಾಟಕ್ಕೈತೆ, ಸೇಲ್ಗದೆ, ಕೊಟ್ಬಿಡ್ತೀವಿ ಗಾಡಿನ. ಮತ್ತು ಈ ಗಾಡಿ ಏನಪ್ಪ ಇದ್ರ ವಿಶೇಷ ಅಂದರೆ, ನೀ ಅದು ಏನು ಕಬ್ಬಿಣದ ವೀಲ್ ಕೊಟ್ಟವರೋ ಭೂಮಿ ಒಳಗಡೆ ಆ ಕಬ್ಬಿಣದ ವೀಲು ಕೂಡ ಕೆಲಸ ಮಾಡುತ್ತೆ. ಅಷ್ಟು ಗಾಡಿ ದಮ್ಮ ಐತೆ ಅದು. ಅದನ್ನು ಕೂಡ ಸೊತ್ತೆ ಇದೆಲ್ಲ ಕಿತ್ಕೊಂಡು ಆರಾಮಾಗಿ ಆ ಕಬ್ಬಿಣದ ವೀಲು ಕೂಡ ಕೆಲಸ ಮಾಡುತ್ತೆ ಇದಕ್ಕೆ. ಒಂದೇ ಗೇರು ಫ್ರಂಟು, ಒಂದು ಗೇರ್ ಬಿಟ್ರೆ ಅಷ್ಟು ಕೆಪಾಸಿಟಿ ಐತೆ ಗಾಡಿಗೆ, ಹೋಗುತ್ತೆ. ಆಮೇಲೆ ಟ್ರಾಲಿ ಕೂಡ ಹಾಕೋಬೋದು ಇದಕ್ಕೆ. ಟ್ರಾಲಿ ಅಂದರೆ ಒಂದು ಎಂಟುನೂರು ಕೆ ಜಿ ಒಂಬೈನೂರು ಕೆ ಜಿ ಗಂಟ ಟ್ರಾಲಿ ಹಾಕೋಬೋದು. ನಾನು ಟ್ರಾಲಿ ಏನು ತಂದಿಲ್ಲ ಅಣ್ಣ, ಟ್ರಾಲಿ ಬೇಕಾದರೆ ಟ್ರಾಲಿ ಮಾಡಿಸ್ಕೊಂಡು ಹಾಕೋಬೋದು, ಟ್ರಾಲಿ ಹಾಕೋಬೋದು. ಆಮೇಲೆ ಎಲ್ಲೇ ಉಳುವರಿ ಮಾಡಿದ್ರು ಕೂಡ ಆರಾಮಾಗಿ ಉಳುವರಿ ಮಾಡ್ಬೋದು. ಸಾಲು ಬೆಳೆಗಳಲ್ಲಿ ಆರಾಮಾಗಿ ಹೊಡಿಬೋದು. ಮೆಣಸೆ, ಟೊಮೊಟೊ, ಆಮೇಲೆ ಏನು ನೀವು ವ್ಯವಸಾಯ ಮಾಡಿದ್ರು ಹೂವಿನ, ನಾವು ಇವಾಗ ಆಲ್ರೆಡಿ ಹೂವು ಹಾಕಿದ್ದೀವಿ, ಹೂವಿನ ಗಿಡದಲ್ಲಿ ಹೊಡಿತಾ ಇದ್ದೀವಿ, ಹೊಡೆದಿದ್ದೀವಿ. ನಮಗೆ ಹೂವಿನ ಗಿಡ ಬೆಳೆಲೂ ಅಷ್ಟೇ, ಇದು ಎಷ್ಟು ಉಳುಮೆ ಮಾಡ್ತೀವೋ ಅಷ್ಟು ವ್ಯವಸಾಯ ಆಗುತ್ತೆ, ಅಷ್ಟು ಹೂವು ಇದಾಗುತ್ತೆ. ಅದಕ್ಕೆ ಮಾಡ್ತಾಯಿದ್ದೀವಿ ನಾವು. ಏನಪ್ಪ ಅಂದರೆ ಈ ಗಾಡಿ ಈಗ ನಮಗೆ ಸಾನೆ ಯೂಸ್ ಇಲ್ಲ, ದೊಡ್ಡ ಗಾಡಿ ತಗೋಬೇಕು ಅಂದ್ಬಿಟ್ಟು ಈ ಗಾಡಿನ ಇದು ಮಾಡ್ತಾಯಿದ್ದೀವಿ ಅಣ್ಣ. ಈ ಗಾಡಿದೆ ದೊಡ್ಡ ಗಾಡಿ ಬಂದಾದಮೇಲೆ ಈ ಗಾಡಿ ನಿಲ್ಲಿಸ್ಬಿಡ್ತೀವಲ್ಲ, ನಿಲ್ಲಿಸ್ಬಿಟ್ರೆ ಮತ್ತೆ ಎಕ್ವಿಪ್ಮೆಂಟ್ ಎಲ್ಲ ಸುಮ್ಮನೆ ವೇಸ್ಟ್ ಆಗೋದು ಬೇಡ, ಯಾರು ರೈತರಿಗೆ, ಸಣ್ಣ ರೈತರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು. ಅಂದರೆ ಇದು ಏಳು ಮಾಡಿಸೋದಣ್ಣ, ಗೇಯೋರ್ಗೆ ಮಾತ್ರ ಒಳ್ಳೆ ಗಾಡಿ ಅಣ್ಣ. ಎಲ್ಲ ಎಕ್ವಿಪ್ಮೆಂಟು ಕೂಡ ಹಾಕೋಬೋದು. ಹಾಲು ಕಡಿ ಹಾಲು ಕರಿಯೋ ಯಂತ್ರ ಆರಾಮಾಗಿ ಯೂಸ್ ಮಾಡ್ಕೋಬೋದಣ್ಣ. ಪ ಔಷಧಿ ಹೊಡೆಯೋ ಪಂಪ್ ಯೂಸ್ ಮಾಡ್ಕೋಬೋದಣ್ಣ.